ಮನೆಯಿಂದ ಬಡತನ ಓಡಿಸುವ ಉಪಾಯಗಳು. ನಿಮ್ಮ ಮನೆಯಿಂದ ಕಡುಬಡತನ ಓಡಿಸಲು ಈ ಉಪಾಯಗಳನ್ನು ತಪ್ಪದೇ ತಿಳಿದುಕೊಳ್ಳಿ, ಇಲ್ಲದಿದ್ದರೆ ತುಂಬ ಪಶ್ಚಾತ್ತಾಪ ಪಡುತ್ತೀರಾ. 1. ಯಾವತ್ತೂ ಬರಿಗಾಲಿನಲ್ಲಿ ಬಾತ್ರೂಮ್ಗೆ ಹೋಗಬೇಡಿ. 2. ಸ್ನಾನ ಮಾಡುವಾಗ ಬರೀ ಕಾಲಿನಲ್ಲಿ ಇರಬೇಡಿ. 3. ಮನೆಯಿಂದ ಬಡತನ ದೂರ ಮಾಡಲು ಶುಕ್ರವಾರ ಮೊಸರು ಮತ್ತು ಬೆಣ್ಣೆ ದಾನ ಮಾಡಬೇಕು. 4. ಯಾವ ಮನೆಯಲ್ಲಿ ಮಹಿಳೆಯರ ಸನ್ಮಾನ ಮತ್ತು ಗೌರವ ಮಾಡಲಾಗುತ್ತದೋ ಆ ಮನೆಯಲ್ಲಿ ಬಡತನ ಬರುವುದಿಲ್ಲ. 5. ಯಾವ ಮನೆಯಲ್ಲಿ ಸಂಜೆ ಹೊತ್ತು ದೀಪ ಹಚ್ಚುತ್ತಾರೋ ಆ ಮನೆಯಲ್ಲಿ ಬಡತನ ಬರುವುದಿಲ್ಲ. 6. ಯಾವ ಮನೆಯಲ್ಲಿ ವರ್ಷಕ್ಕೆ ಒಂದು ಸಲ ತೀರ್ಥಯಾತ್ರೆ ಮಾಡಿ ಬಡವರ ಸೇವೆ ಮಾಡುತ್ತಾರೋ ಆ ಮನೆಯಿಂದ ಬಡತನ ದೂರವಾಗುತ್ತದೆ. 7. ಶುಕ್ರವಾರದ ದಿನ ಅರಿಶಿನ, ಕಡಲೆ ಹಿಟ್ಟು, ಬೆಲ್ಲವನ್ನು ಯಾವುದಾದರೂ ಮಣ್ಣಿನ ಗುಂಡಿಯಲ್ಲಿ ಹಾಕುವುದರಿಂದ ಬಡತನ ಕಡಿಮೆಯಾಗುತ್ತದೆ. 8. ಯಾವ ಮನೆಯಲ್ಲಿ ಉತ್ತರ ದಿಕ್ಕಿನಿಂದ ಗಾಳಿ ಬರುವುದಿಲ್ಲವೋ ಅಥವಾ ಬಾತ್ರೂಮ್ ಇರುತ್ತದೆಯೋ ಅಲ್ಲಿ ಬಡತನ ಬರುತ್ತದೆ. ನಿಮ್ಮ ಬಾತ್ರೂಮ್ ಉತ್ತರ ದಿಕ್ಕಿನಲ್ಲಿದ್ದರೆ ಬಾತ್ರೂಮ್ನಲ್ಲಿ ಉಪ್ಪು ಇಡಿ. 9. ನಿಮ್ಮ ಬಾತ್ರೂಮ್ನಲ್ಲಿ ನಕಾರಾತ್ಮಕ ಶಕ್ತಿ ಕಂಡುಬಂದರೆ ನಿಮ್ಮ ಮೇನ್ ಗೇಟ್ ಮೇಲೆ ಕಲ್ಲುಪ್ಪು ಇಡಿ. 10. ನೀವು ಮಲಗುವ ಕೋಣೆ ಸಹ ಬಹಳ ವಿಶೇಷವಾಗಿರುತ್ತದೆ. ಹಾಗಾಗಿ ಈ ಜಾಗದಲ್ಲಿ ದೇವರ ಫೋಟೋ ಅಥವಾ ವಿಗ್ರಹ ಇರಬಾರದು. ಇದರ ಜೊತೆಗೆ ನೀವು ಧಾರ್ಮಿಕ ಪುಸ್ತಕಗಳನ್ನು ಸಹ ಇಡಬಾರದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ವಿವರ್ಸ್ ಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you so much.